ಆತ್ಮೀಯ ಗೆಳೆಯ ಆ, ಹಾಗೂ ಜನಪರ ಜಯ ಕರ್ನಾಟಕ ವೇದಿಕೆಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪೂರ್ಣೇಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ಶೇಷಾದ್ರಿಪುರಂನಲ್ಲಿರುವಂಥ ಅಂಧ ಮಕ್ಕಳ ಶಾಲೆಗೆ ಆ, ಒಂದು ಊಟದ ವ್ಯವಸ್ಥೆಯನ್ನು ಮಾಡಿಸಿದ್ವಿ. ಸಾಯಂಕಾಲ ಹಾಗೆ ಇನ್ನೊಂದು ಎರಡು ಕಡೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ರಾಜಕೀಯವಾಗಿ ಅವ್ರಿಗೆ ಒಂದು ಉದ್ದೇಶ ಇದೆ, ರಾಜಕೀಯಕ್ಕೆ ಬಂದೇ ಜನ ಸಹಾಯ ಸೇವೆ ಮಾಡಬೇಕು ಅಂತೇನಿಲ್ಲ.
ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪೂರ್ಣೇಶ್ ಗೌಡ ಅವರಿಗೆ ಇವತ್ತಿನ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ಮತ್ತು ಇಲ್ಲಿ ನನ್ನ ಬರ್ತಡೇ ಟೈಮಲ್ಲಿ ಅಂಗವಿಕಲ ಮಕ್ಕಳಿಗೆ ಮತ್ತು ಟ್ರಸ್ಟು ಗಿಸ್ಟು ಎಲ್ಲ ಕಡೆಯೂ ನಾನು ಹೋಗಿ ಅವರಿಗೆ ಏನು ಹೆಲ್ಪ್ ಮಾಡ್ಬೇಕು ನನ್ನ ಕೈಯಿಂದ ಆಗುತ್ತೆ ಅಷ್ಟು ಮಾಡ್ತೀವಿ. ರಾಜಕೀಯದೇ ನಮಗೆ ಇಷ್ಟ ಇಲ್ಲ ಸರ್, ಇಷ್ಟ ಇಲ್ಲ ನಮಗೆ. ಇದೇ ಥರ ಸೇವೆ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು ಸರ್.
ಜನಪರ ಜಯ ಕರ್ನಾಟಕ ವೇದಿಕೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪೂರ್ಣೇಶ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಶೇಷಾದ್ರಿಪುರಂನಲ್ಲಿರುವಂತಹ ಅನಾಥ ಮಕ್ಕಳಿಗೆ ಹಾಗೂ ಅಂಧ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ಆತ್ಮೀಯ ಗೆಳೆಯ ಆ, ಹಾಗೂ ಜನಪರ ಜಯ ಕರ್ನಾಟಕ ವೇದಿಕೆಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪೂರ್ಣೇಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಮಯದಲ್ಲಿ ನಾನು ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಳ್ತೀನಿ, ಅವರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಆ, ದೇವರು ಅವರಿಗೆ ಇನ್ನಷ್ಟು ಶಕ್ತಿ ಕೊಡಲಿ ಒಳ್ಳೆಯ ಕಾರ್ಯಗಳನ್ನ ಮಾಡಲಿಕ್ಕೆ ಅಂತ ಹೇಳ್ತಾ, ಇವತ್ತು ನಾವು ಇವತ್ತು ಅವರ ಹುಟ್ಟುಹಬ್ಬದ ಪರವಾಗಿ ಇಲ್ಲಿ ನಮ್ಮ ಶೇಷಾದ್ರಿಪುರಂನಲ್ಲಿರುವಂಥ ಅಂಧ ಮಕ್ಕಳ ಶಾಲೆಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿಸಿದ್ವಿ. ಸಾಯಂಕಾಲ ಹಾಗೆ ಇನ್ನೊಂದು ಎರಡು ಕಡೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕರಿಸಿದ್ದಾರೆ ಸ್ನೇಹಿತರೆಲ್ಲ. ಅವರಿಗೆ ನಾನು ಈ ಸಮಯದಲ್ಲಿ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಅವರು ಇಂಥ ಸತ್ಕಾರ್ಯಗಳನ್ನು ಮುಂದುವರಿಸಲಿ, ಆ ಶಕ್ತಿಯ ಭಗವಂತ ತಾಯಿ ಚಾಮುಂಡೇಶ್ವರಿ ಅವರಿಗೆ ಕೊಡಲಿ ಅಂತ ಎಲ್ಲ ಸಂಘದ ಕಾರ್ಯಕರ್ತರ ಪರವಾಗಿ ಈ ಮೂಲಕ ನಾನು ಅವರಿಗೆ ಕೃತಜ್ಞತೆಯನ್ನು ತಿಳಿಸ್ತೇನೆ. ನಿಮಗೆ ಮೋಸ್ಟ್ಲಿ ಗೊತ್ತಿರ್ತದೆ ಈ ವಿಷಯವಾಗಿ, ಅವರು ಎಲ್ಲೇ ಅನಾಥಾಶ್ರಮಗಳು ಅಥವಾ ಯಾರಾದರೂ ಹಸು ಅಂತ ಬಂದರೆ ಅವರು ವಿಶಾಲ ಹೃದಯದಿಂದ ಅವರಿಗೆ ಸಹಾಯ ಮಾಡ್ತಾರೆ. ಯಾರಾದರೂ ನೀವು ಅವರು ಗಾಂಧಿನಗರದಲ್ಲಿ ತುಂಬ ಜನ ಅವರು ಅದನ್ನೇ ಹೇಳ್ತಾ ಇರ್ತಾರೆ, ಯಾ ಬಸ್ಸಿಗೆ ದುಡ್ಡಿಲ್ಲ ಅಂತ ಬಂದವರಿಗೆ ಕೊಡೋದು ಅಥವಾ ಯಾರಾದರೂ ಸಮಸ್ಯೆ ಇದೆ ಅಂತ ಬಂದರೆ ಅವ್ರಿಗೆ ಸಹಾಯ ಮಾಡೋದು ಮಾಡ್ತಾ ಇರ್ತಾರೆ. ನೀವೆಲ್ಲರೂ ಕೇಳಿರ್ತೀರ ಅದನ್ನು. ರಾಜಕೀಯವಾಗಿ ಅವ್ರಿಗೆ ಒಂದು ಉದ್ದೇಶ ಇದೆ, ರಾಜಕೀಯಕ್ಕೆ ಬಂದೇ ಜನ ಸಹಾಯ ಸೇವೆ ಮಾಡಬೇಕು ಅಂತೇನಿಲ್ಲ. ಈಗ ಜನ ಸೇವೆ ಮಾಡ್ತಾ ಇದ್ದೀನಿ ಅಂತ ಶಕ್ತಿ ಭಗವಂತ ಒದಗಿಸ್ಕೊಟ್ರೆ ನಾನು ಆ ಕ್ಷೇತ್ರದಲ್ಲಿ ನಾನು ನಿಮ್ಮೆಲ್ಲರ ಮುಖಾಂತರ ಮುಂದೆ ಬರ್ತೀನಿ ಅಂತಂದು ಒಂದು ಆಸೆ ತೋರಿಸಿದ್ದಾರೆ. ನೋಡೋಣ, ಮುಂದೆ ಅದಕ್ಕೆ ಅವಕಾಶ ಇದೆ ಅಂತ ನಾವು ಭಾವಿಸ್ತೀವಿ. ದಯವಿಟ್ಟು ಇದನ್ನು ಎಲ್ಲರೂ <laughs> ಹರಿಸ್ಬೇಕು, ಅವ್ರಿಗೆ ಬರಲಿ, ಆ ರಾಜಕೀಯವಾಗಿ ಮುಂದೆ ಬರಲಿ ಅಂತ ಅದನ್ನು ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ.
ಜಯ ಕರ್ನಾಟಕ ಜನಪರ ವೇದಿಕೆಯ ವಿ- ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪೂರ್ಣೇಶ್ ಗೌಡ ಅವರಿಗೆ ಇವತ್ತಿನ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಕೋರ್ ತುಂಬ ಕೆಲಸ ಮಾಡ್ತಾ ಇದ್ದಾರೆ ಅವರು. ಇವತ್ತು ಅಂಗವಿಕಲ ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆ ಆಗಲಿ, ಒಂದು ಅವರು ಕ್ರೀಮು ಕೇಕ್ ಕಟ್ ಮಾಡಿಸಿದಾಗಲಿ ಎಲ್ಲ ಮಾಡಿ ಅವ್ರಿಗೆ ಇವತ್ತು ವಿಶ್ ಮಾಡಿಬಿಟ್ಟು ಬಂದಿದ್ದೇವೆ. ಅವ್ರಿಗೆ ಇದೇ ಥರ ವರ್ಷ ವರ್ಷ ಪ್ರತಿ ವರ್ಷ ಮಾಡ್ಕೊಂಬರ್ತಾ ಇದ್ದಾರೆ. ನಾವು ಅವ್ರ ಜೊತೆಲೇ ಇದ್ದೀವಿ. ಎಲ್ಲ ಕಡೆ ಮಾಡ್ತಾರೆ, ಇದೊಂದೇ ಅಂತಲ್ಲ. ಅವರು ಹೋಟೆಲ್ ಹತ್ರ ಆಗಲಿ, ಲಾಡ್ಜ್ ಹತ್ರ ಆಗಲಿ, ಎಲ್ಲ ಮಕ್ಕಳಿಗೆ ಎಲ್ಲ ಕ ಅವ್ರ ಹತ್ರ ಕೆಲಸ ಮಾಡೋಂಥ ಪ್ರತಿಯೊಬ್ರಿಗೂ ಅವರು ಚೆನ್ನಾಗಿ ನೋಡ್ಕೊತಾರೆ. ಅವ್ರಿಗೆ ಇದೇ ಥರ ದೇವರು ಆಶೀರ್ವಾದ ಮಾಡಲಿ ಅಂತ ನಾವು ಕೇಳ್ಕೊತೀವಿ.
ಹೌದು ಸರ್, ವರ್ಷ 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 ನಾನು ಆಚರಣೆ ಮಾಡ್ತೀನಿ. ಮತ್ತು ಎಲ್ಲ ಸ್ಕೂಲು ಮಕ್ಕಳಿಗೆ, ಮತ್ತು ನಮ್ಮ ಅಂಜ ಇದರಲ್ಲಿ ನಾಗರಬಾವಿಯಲ್ಲಿ ಸ್ಕೂಲು ಗೌರ್ಮೆಂಟ್ ಸ್ಕೂಲಿಗೆ ಪೇಂಟ್ ಮಾಡಿಸಿದ್ದೀನಿ. ಮತ್ತು ಸಣ್ಣ ಪುಟ್ಟವು ಸಣ್ಣ ಪುಟ್ಟವು ಮಕ್ಳುಗಳಿಗೆ ಒಬ್ಬ ಇಬ್ಬಳಿಗೆ ಅಂಗವಿಕಲರನ್ನ ನಾನು ಸಾಕಣೆ ಮಾ ಟ್ವೆಂಟಿ ವರ್ಷ ಇಡೀ ಅವರಿಗೆ ಏನೇನು ಬೇಕೋ ಅವರಿಗೆ ಪಾಸಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಅವ್ರಿಗೆ ಶೂವಿಂದ ಹಿಡಿದು ಪ್ರತಿಯೊಂದು ನಾನು ನೋಡ್ಕೊತಿದ್ದೀನಿ ಇಬ್ಬರನ್ನ, ನಾನು ಸಪ್ರೇಟಾಗಿ ಅದು. ಮತ್ತು ಇಲ್ಲಿ ನನ್ನ ಬರ್ತಡೇ ಟೈಮಲ್ಲಿ ಅಂಗವಿಕಲ ಮಕ್ಕಳಿಗೆ ಮತ್ತು ಟ್ರಸ್ಟು ಗಿಸ್ಟು ಎಲ್ಲ ಕಡೆಯೂ ನಾನು ಹೋಗಿ ಅವರಿಗೆ ಏನು ಹೆಲ್ಪ್ ಮಾಡ್ಬೇಕು ನನ್ನ ಕೈಯಿಂದ ಆಗುತ್ತೆ ಅಷ್ಟು ಮಾಡ್ತೀವಿ. ನಮಗೆ ಜನಗಳ ಸಪೋರ್ಟು ಸರ್. ನಮಗೆ ಇಲ್ಲೆಲ್ಲ ನಮ್ಮ ಜನ, ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ತುಂಬ ಜನ ಇದ್ದಾರೆ, ಅವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ನಾವು ಅವಾಗಿಂದಲೂ ಹುಟ್ಟಿದ್ರಿಂದಲೂ ನಾವು ಇನ್ನೊಬ್ರಿಗೆ ಸಹಾಯ ಮಾಡ್ಕೊಂಡೇ ಬಂದಿರೋದು. ಹಾಂ, ಇದೆ ಸರ್. ರಾಜಕೀಯ ಇದೆ ನಮಗೆ ಇಷ್ಟ ಇಲ್ಲ ಸರ್, ಇಷ್ಟ ಇಲ್ಲ ನಮಗೆ. ಇದೇ ಥರ ಸೇವೆ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು ಸರ್. ನಾವೇನು ರಾಜಕೀಯಕ್ಕೆ ಹೋಗಿ ಏನು ಬೆಳಿಬೇಕು ಅಂತ ಏನಿಲ್ಲ, ನಾವು ಸಾಕು ಬೆಳೆದಿದ್ದೀವಿ. ಜನಗಳ ಸಪೋರ್ಟ್ ಇದ್ದರೆ ನಮಗೆ ಅಷ್ಟೇ ಸಾಕು. ನಮ್ಮ ಜೈ ಕರ್ನಾಟಕ ಜನಪರ ವೇದಿಕೆ ಗುಣರಂಜನ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಾವು ಸಂಘಟನೆ ನಡೆಸ್ತಿದ್ವಿ ಬೆಂಗಳೂರಲ್ಲಿ. ಗಾಂಧಿನಗರ ಅಧ್ಯಕ್ಷರಾಗಿದ್ದೀನಿ, ರಾಜ್ಯ ಅಧ್ಯಕ್ಷರು ಶ್ರೀನಿವಾಸ್ ಅವರಾಗಿದ್ದಾರೆ, ಜಿಲ್ಲೆ ಅಧ್ಯಕ್ಷರು ಬೆಂಗಳೂರು ಅಧ್ಯಕ್ಷರು ಲೋಕೇಶ್ ಗೌಡರು ಆಗಿದ್ದಾರೆ. ಅವ್ರ ಮುಖಾಂತರ ನಾವು ಗುಣಾನಂದ ಸೆಟ್ಟಿಂದ ಗಾಂಧಿನಗರ ಅಧ್ಯಕ್ಷರಾಗಿ ಸೇವೆ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದಕ್ಕೂ ಸೇವೆ ಮಾಡ್ತಲೇ ಇರ್ತೀವಿ.